ಮೋಸ ವಂಚನೆ ಇಲ್ಲ, ಅದಕ್ಕೋಸ್ಕರ ಧನರಾಜ್ ಗೆಲ್ಬೇಕು.
ಅದೇ hanumantha, ಯಾಕೆಂದರೆ ಅವನು ಇದ್ದದ್ದು ಇದ್ದಂಗೆ ಹೇಳ್ತಾನೆ ನೇರವಾಗಿ, ಮತ್ತು ಪ್ರಾಮಾಣಿಕ, ತಳುಕು ಮೋಸ ಯಾವುದಿಲ್ಲ.
Trivikram ಗೆಲ್ಲಬೇಕು. ಯಾಕೆ ಅಂದರೆ ಅವತ್ತಿಂದ ಮುಂಚೆಯಿಂದನೂ ಚೆನ್ನಾಗಿ ಯಾ ಎಲ್ಲ ಆಟನೂ ಆಡ್ಕೊಂಬಂದಿದ್ದಾರೆ.
ನಾವಿವತ್ತು ಜೆ ಪಿ ಪಾರ್ಕ್ ಹತ್ರ ಇದ್ದೀವಿ. ಇಲ್ಲಿ ಒಂದಷ್ಟು ಜನರನ್ನ ಮಾತಾಡ್ಸೋಣ. ಬಿಗ್ ಬಾಸ್ ಕಾರ್ಯಕ್ರಮ ಶುರುವಾಗಿ ಈಗ ಅಂತ್ಯಕ್ಕೆ ಬಂದು ನಿಂತಿದೆ. ಈಗಾಗಲೇ ಇನ್ನು ಎರಡೇ ವಾರಗಳು ಬಾಕಿ ಉಳಿದಿರೋದು ಬಿಗ್ ಬಾಸ್ ಫಿನಾಲೆಗೆ. ಹಾಗಾಗಿ ಬಿಗ್ ಬಾಸ್ನ ಯಾರು ಗೆಲ್ತಾರೆ ಅನ್ನೋ ಕುತೂಹಲ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಬನ್ನಿ, ಇವತ್ತು ನಾವು ಜೆ ಪಿ ಪಾರ್ಕ್ ಹತ್ರ ಇದ್ದೀವಿ. ಇಲ್ಲಿ ಫೋ ನನ್ನ ಕೈಯಲ್ಲಿರುವಂತಹ ಫೋಟೋಗಳನ್ನು ಜನರ ಕೈಗೆ ಕೊಟ್ಟು ಯಾರು ಗೆಲ್ತಾರೆ ಅನ್ನೋದನ್ನ ಅವರ ಬಾಯಲ್ಲೇನೆ ಕೇಳ್ತಾ ಹೋಗೋಣ. ಹಾಗೆ ಅವರ ಅಭಿಪ್ರಾಯಗಳನ್ನು ಕೂಡ ಕೇಳ್ತಾ ಹೋಗೋಣ. ಯಾಕೆ ಇವರು ಬಿಗ್ ಬಾಸ್ ಅನ್ನ ಗೆಲ್ಲಬೇಕು, ಹಾಗೆ ಯಾಕೆ ಇವ್ರು ಗೆಲ್ತಾರೆ ಅನ್ನೋ ಅಭಿಪ್ರಾಯನ ಅವ್ರ ಹತ್ರನೇ ತಿಳ್ಕೊಳ್ಳೋಣ.
ಧನರಾಜ್ ಏನಕ್ಕೆ ಗೆಲ್ಬೇಕಂದ್ರೆ ಅವನು ಎಲ್ಲ ಆಟದಲ್ಲಿ ಕರೆಕ್ಟಾಗಿ ಆಡ್ತಾನೆ, ಸುಳ್ಳು ಅದೆಲ್ಲ ಇಲ್ಲ ಅವನ ಹತ್ರ. ಅದಕ್ಕೋಸ್ಕರ ಧನರಾಜ್ ಗೆಲ್ಲಬೇಕು. ಮೋಸ ವಂಚನೆ ಇಲ್ಲ, ಅದಕ್ಕೋಸ್ಕರ ಧನರಾಜ್ ಗೆಲ್ಲಬೇಕು ನಮಗೆ. ಅದು ಬಿಟ್ಟು ಮೋಕ್ಷಿತ ಮೋಕ್ಷಿತ ಈ ಹುಡುಗಿನೂ ಅಷ್ಟೇ, ಮೋಸ ವಂಚನೆ ಏನಿಲ್ಲ, ಅವಳು ಗೆಲ್ಲಬೇಕು. ಅದಕ್ಕೋಸ್ಕರ ಅವಳಿಗೆ ಇದು ಹಾಕ್ತಾ ಇದ್ದೇವೆ. ಡೈಲಿ ನೋಡ್ತೀವಿ ನಾವು, ಬಿಡೋದೇ ಇಲ್ಲ. ಮೂರು ಸಲ ನೋಡ್ತೀವಿ ಡೈಲಿ. ಬೆಳಿಗ್ಗೆ, ಮಧ್ಯಾಹ್ನ ಒಂದೂವರೆಯಲ್ಲಿ, ಮತ್ತು ಸಾಯಂಕಾಲ ನಾಲ್ಕು ಗಂಟೆಯಿಂದ ಆರು ಗಂಟೆ ತನಕ, ನೈಟು ಒಂಬತ್ತು ಗಂಟೆಯಿಂದ ಹತ್ತುವರೆ ತನಕ ಅದನ್ನು ನೋಡ್ತೀವಿ. ಸಂಡೇ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಇರುತ್ತೆ, ಹತ್ತುವರೆ ನೋಡ್ತೀನಿ. ಮತ್ತು ಬೆಳಿಗ್ಗೆ ಎಂಟು ಗಂಟೆಗೆ ಹಾಕಿದರೆ ಬರ್ತದೆ. ಡೈಲಿ ನೋಡ್ತೀನಿ, ಬಿಗ್ ಬಾಸ್ ಫಾಲೋ ಮಾಡ್ತೀವಿ. ಅಂದರೆ ಮೊದಲು ಚೆನ್ನಾಗಿಲ್ಲ ಬಿಗ್ ಬಾಸು, ಇವಾಗ ಬರ್ತಾ ಬರ್ತಾ ಟಾಸ್ಕೆಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಇವರಿಬ್ಬರು ಗೆಲ್ಲಬೇಕು ನನ್ನ ಅನಿಸಿಕೆ.
ಫಸ್ಟು ಇವ್ರು ಇಷ್ಟ ನನಗೆ.
ಯಾರು? ಧನರಾಜ್.
ಹಾಂ.
ಹ್ಮ್. ಆಮೇಲೆ
ನೆಕ್ಸ್ಟು ಇವಳು
ಗೌತಮಿಯಾ?
ಯಾರೇ ಗೆದ್ದರು ಟಿ ವಿಗೆ ಒಳ್ಳೆ ಹೆಸರು ಬರಬೇಕು.
ಧನರಾಜ್ ಯಾಕೆ ಗೆಲ್ಬೇಕು?
ಏಕೆಂದರೆ ಹೇಳಿದ್ರಲ್ಲ, ಅವ್ರು ಒಳ್ಳೆ ವ್ಯಕ್ತಿ, ಎಲ್ಲದರಲ್ಲೂ ಇದಿದ್ದಾರೆ ಇದ್ದಾರೆ.
ಹ್ಮ್
ಅದರಿಂದ ಅವ್ರಿಗೆ ಸುಳ್ಳು ಹೇಳಲ್ಲ, ಮಾಡಲ್ಲ, ಒಂದು ರೀತಿ ನೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ.
ಅದೇ.
ಅದರಿಂದ ಅವ್ರು ಗೆಲ್
ಆದ್ರೆ ಎಲ್ಲರೂ ಹನುಮಂತು ಗೆಲ್ತಾನೆ ಅಂತ.
ಹನುಮಂತು ಮಧ್ಯೆ ಬಂದವನು, ಹನುಮಂತು ಮಧ್ಯೆ ಬಂದಿದ್ದಾನಲ್ಲ, ಅದರಿಂದ ಗೆಲ್ಲಕ್ಕಾಗಲ್ಲ ಅಂತ ನಾವು ಅಂದ್ಕೊಂಡಿದ್ದೇವೆ. ಆದ್ರೆ ಗೆಲ್ತಾನೇನೋ ಗೊತ್ತಿಲ್ಲ ನಮ್ಗೆ. ಇರೋದು ಇವರು ನೂರ ಒಂಬತ್ತು ದಿನನ ಎಷ್ಟು ಆಗಿದೆ ಇವಾಗ. ಅವರಂದ್ರೆ ಮಧ್ಯೆ ಬಂದವರಲ್ಲ, ಆ ಹುಡುಗ ಗೆದ್ದರು ನಮ್ಗೆ ಇಷ್ಟನೇ ಹನುಮಂತು. ಯಾಕಂದ್ರೆ ಪಾಪ ಬಡ ಕುಟುಂಬದಿಂದ ಬಂದಿದ್ದಾನೆ, ಹಳ್ಳಿಯಿಂದ. ಅವನು ಕರೆಕ್ಟಾಗಿ ಆಟ ಆಡ್ತಾನೆ, ಅವನು ಮೋಸ ವಂಚನೆ ಏನೂ ಇಲ್ಲ ಅವನಲ್ಲಿ. ಅದಕ್ಕೋಸ್ಕರ ಅವನು ಗೆದ್ದರು ಖುಷಿನೇ. ಹನುಮಂತು, ಧನರಾಜ್ ಇವರಿಬ್ಬರಲ್ಲಿ ಯಾರು ಗೆದ್ದರು ಖುಷಿನೇ. ಹೆಣ್ಮಕ್ಳಲ್ಲಿ ಮೋಕ್ಷಿತ. ಭವ್ಯ ಅಂದರೆ ಆಟದಲ್ಲಿ ಸ್ವಲ್ಪ ಗೇಮು ಇದು ಮಾಡಿಬಿಟ್ಟಿದ್ದಾರೆ. ಎರಡು ವಾರದಿಂದ ನೋಡ್ತಾ ಇದ್ದೇವೆ. ಸುದೀಪ್ ಸರ್ ಬಂದು ಕೇಳಿದಾಗ ಹೇಳ್ತಾರೆ, ಅಯ್ಯೋ ನಾನು ಸ್ಟೆಕ್ ಆಗಿಬಿಟ್ಟೆ, ನಾನು ಹಂಗಾದೆ ಹಿಂಗಾದೆ ಅಂತ ಅಳ್ತಾ ಇರ್ತಾಳೆ. ಅದು ನಮ್ಗೆ ಅಷ್ಟು ಇಷ್ಟ ಆಗಲ್ಲ. ಮೋಸ ಮಾಡೋದು ಮಾಡಿಬಿಟ್ಟು ಹತ್ರ ಏನು ಪ್ರಯೋಜನ ಅಲ್ವಾ, ಅದರಿಂದ ಇಷ್ಟ ಆಗಲ್ಲ ಅಷ್ಟೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.